ಅದು ಫಸ್ಟ್ ಬೆಳಿಗ್ಗೆದು ರಾತ್ರಿ ಇದು ಮಳೆ ಇರ್ತಿದ್ದು ಜೋರಾಗಿ, ಸಿಕ್ಕಾಪಟ್ಟೆ ಮಳೆ.
ಹ್ಞೂ.
ನಾವು ಬೆಳಿಗ್ಗೆ ಸುಮಾರು ಎಂಟೂವರೆ ಒಂಬತ್ತು ಗಂಟೆಗೆ ಮನೇಲಿದ್ದೆ ಕೂತ್ಕೊಂಡು ಕೂತ್ಕೊಂಡು ಸ್ವಲ್ಪ ಮಣ್ಣು ಬಿತ್ತು. ಹಾಂ, ಮಣ್ಣು ಬಿದ್ದಾದ ಆಮೇಲೆ ಮಣ್ಣು ಕೆಳಗೆ ಬಂತು, ಎಲ್ಲಿ ಹೊಳೆಗೆ ಬಂತು.
ಓಕೆ.
ರೋಡ್ಗೆ ಮಣ್ಣು ಬಿದ್ದ ಮೇಲೆ ಮತ್ತೊಂದು ಸ್ವಲ್ಪ ಬಂದು ಆ ಮಣ್ಣು ಹಳ್ಳಕ್ಕೆ ಬಿತ್ತು. ಹಳ್ಳಕ್ಕೆ ಬಿದ್ದದ್ದೇ ಮತ್ತೊಂದು ಒಂದು ಐದು ನಿಮಿಷದ ಮೇಲೆ ಇದು ಟ್ಯಾಂಕರ್ ಗಾಡಿ ಬಂತು.
ಹ್ಞೂ.
ಟ್ಯಾಂಕರ್ ಗಾಡಿ ಬಿದ್ದಾಗದೆ ಹಾಗೆ ಲೈನ್ ಬಿತ್ತು.
Okay.
Line, current line current line tanker ಗಾಡಿ ಹಳ್ಳಕ್ಕೆ ಬಿದ್ದದ್ದೇ ಬ್ಲಾಸ್ಟ್ ಆಯಿತು.
Current line, okay. Okay.
ಬ್ಲಾಸ್ಟಾಗಿ ಒಟ್ಟು ನೀರು ಈ ಸೈಡ್ ಬಂತು. ಈ ಸೈಡ್ ಬರಬೇಕಾದ್ರೆ ನಾವು ಓಡೋಗ್ಬೇಕಂತ ಮಾಡ್ರೆ ಬಂದು ಹೊಡೆದೇ ಬಿಟ್ಟು.
ಹ್ಞೂ ಹ್ಞೂ.
ಸಿಕ್ಕಾಪಟ್ಟೆ ಫಾಸ್ಟ್ ಅಂದ್ರೆ ಸಿಕ್ಕಾಪಟ್ಟೆ ಫಾಸ್ಟ್ ಬಂತು. ನಮಗೆ ಬಂದ ನೀರು ಆ ಮನೆಯೆಲ್ಲ ಕೊಚ್ಕೋಬೇಕಾರೆ ಅವೆಲ್ಲ ಸಾಮಾನೆಲ್ಲ ಹೊಡೆದು ಮನೆ ಏನೂ ಇಲ್ಲ, ನೆಲ ಸಮ ಹಿಂಗೆ ಮನೆ. ಅದಕ್ಕೆ ಈಗ ಅಲ್ಲಿ ಉಳೋಕೆ ಭಯ. ಅಲ್ಲಿ ಹೋಗಿ ನೋಡಿದ್ರೆ ಏನೂ ಇಲ್ಲ ಅಲ್ಲಿ, ಮನೆ ಕಲ್ಲು ಸಕಂತರಿಲ್ಲ.
ಓಕೆ.
ಆ ಥರ ಭಯ ಆಗೋಯ್ತು ಜೀವ. ಅದು ಬಂದದ್ದರ ಅಟ್ಟಿಟ್ಟು ಹೈಟಲ್ಲ, ಇಪ್ಪತ್ತು ಇಪ್ಪತ್ತೈದು ಫುಟ ಹೈಟಾಗಿ ಹೋಯ್ತು ನೀರು. ಮಣ್ಣು ಬೀಳ್ಬೇಕಾದ್ರೆ ನೋಡ್ತಾ ಇದ್ದೆ ಇದು ಅಂದ್ರೆ ನಮಗೆ ಯಾವಾಗ ಮಣ್ಣು ಈಚೆಗೆ ಬಂದಿಲ್ಲಾಗಿತ್ತು.
ಹಾಂ, ಹೌದು ಹೌದು.
ಈಗ ಟ್ಯಾಂಕರ್ ಗಾಡಿ ಇದ್ದಾಗೆ ಬಂದು ಈಗ ಅಲ್ಲಿ ನೋಡೋಕೆ ನಮಗೆ ಭಯ. ಅಟ್ನ ಮನೆ ಅದಕ್ಕೆ ಈಗ ಅಲ್ಲಿ ಉಳೋಕೆ ಭಯ ಹಾಕೊಂಡೆ ಈ ಥರ ಮಾಡ್ತಿದ್ದೆ ನೋಡಿ. ಬಂದು ನಮ್ಮ ಹೊಡಿಸ್ಬಿಟ್ಟು ಗುತ್ತೆಯನ್ನೆಲ್ಲ ಬಂದು ಹೊಡೆದು ಮತ್ತೆ ಕಡೆಗೆ ಮತ್ತೆ ವಾಪಸ್ ಹೋದ್ದು.
ಹ್ಞೂ ಹ್ಞೂ ಹ್ಞೂ.
ಗೊತ್ತೇ ಇಲ್ಲ, ಅದು ಬಂದು ಹೈಟಾಗಿ ಬಂದಿದೆ ಅಂದ್ರೆ ಏನೂ ಕಾಣೋದಿಲ್ಲ ನಮಗೆ. ಅದೇ ನಮಗೀಗ ಎಲ್ಲರೂ ಅವರು ಒಂದು ಜಾಗ ನೋಡಿ ಮನೆ ಮಾಡಿಕೊಟ್ರೆ ಸಾಕಷ್ಟೆ.
ಆವಾಗ ಗುಡ್ಡೆ ಸಟ್ನೆ ಗುಡ್ಡ ನೋಡಿಬಿಟ್ಟೆ ನಾನು ಹಿಂಗೆ.
ಹಾಂ.
ಗುಡ್ಡ ನೋಡಿದ್ರೆ ಗುಡ್ಡ ಕೆಳಗೆ ಮೂರು ನಾಲ್ಕು ಟ್ಯಾಂಕರ್ ಇದೆ. ಅದ್ರ ಈಚೆಗೆ ಯಾವ್ದು ಹೇಳಿ ಈ ಲೈಟ್ ಕಂಬ, ಹೈವೇ ಹೈವೇ ಮೇಲೆ ಇದೆಯಲ್ಲ ದೊಡ್ಡದು ಅದು ತಂತಿ.
ಇದೆ.
ಆವಾಗ ಏನಾಗ್ತೇಳಿ ಆ ಗಾಡಿ ಗ್ಯಾಸ್ ಗಾಡಿ ಎರಡು ಮಂದಿ ಹೊಳೆಗೆ ಬಿದ್ದು, ಈ ಕಂಬನ ಕಿತ್ತಿ ಹೊಳೆಗೆ ಬಂದು ಗ್ಯಾಸ್ನ ಗಾಡಿ ಎರಡು ಬಿತ್ತು. ಆವಾಗ ನಾವು ಅಲ್ಲೇ ನಿಂತ್ಕೊಂಡೆ ನೋಡ್ತೀವಿ.
ಬಿದ್ದರೂ ಕೂಡ.
ಹೌದು, ಆವಾಗ ಈ ಕಂಬ ಲೈನ್ ಬೀಳೋಕೆ ಶುರು ಆಯ್ತಲ್ಲ, ಅದು ಎಷ್ಟೋ ನಾಲ್ಕು ಕಿಲೋಮೀಟ್ರ ಏನೋ ಹಿಂಗಾಗುತ್ತೆ ಅಂತ ಆವಾಗ ಭಯ ಶುರು ಆಯ್ತು ನಮಗೆ.
ಹ್ಞೂ.
ಆವಾಗ ಏನಾಯ್ತು ಹೇಳಿ, ಟ್ಯಾಂಕರ ಹೊಟ್ಟದ ಹೊಟ್ಟದು ಹೊಟ್ಟದ ಮೇಲೆ ಹೊಳೆಯಲ್ಲಿ ನೀರೇ ಇಲ್ಲ.
ಬ್ಲಾಸ್ಟ್ ಆಗಿಬಿಡ್ತು. ಹ್ಞೂ, ಅಂದರೆ ಬ್ಲಾಸ್ಟ್ ಆಗಿಬಿಡ್ತು ಟ್ಯಾಂಕರ್.
ಹಾಂ, ಹೊಳೆಯಲ್ಲಿ ನೀರಿಲ್ಲ. ಆವಾಗ ಎಲ್ಲ ಭಯ ಆಗಿಬಿಡ್ತು, ನೋಡೋಕ್ಕೆ ಬೇಡ ಇದು ಆ ರೀತಿ. ಆವಾಗ ನನ್ನ ಹುಡುಗಿ ನನ್ನ ಹೆಂಡತಿ ಎರಡು ಮಂದಿ ಇದ್ದರು. ಅಚ್ಚೆ ಹೋಗು ಅಚ್ಚೆ ಹೋಗು ಅಂದ್ಬಿಡ್ತು. ಆವಾರು ಕೇಳಿಲ್ಲ ಅದು ನೀರು. ಆ ನೀರಿದಲ್ಲ ಹಿಂಗೆ ಹೆಡಿಯಾಗಿ ಬಂದು ಹೊಡೆದು ಬೆಟ್ಟು ಒದ್ದು ಬಿಡ್ತು.
ಹ್ಞೂ ಹ್ಞೂ.
ಆವಾಗ ನಮ್ಮ ಅಣ್ಣನ ಹೆಂಡತಿ ಇದ್ದ, ಅದರ ಹತ್ರ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ಅದಿನ್ನೂ ಸಿಕ್ಕಿಲ್ಲ.
ಅದ್ರ ಮನೆ ಬೇರೆ ಅಲ್ಲಿ ಆಚೆ. ಮತ್ತು ನಮ್ಮದೊಂದು ಬಂಗಾರ ಇದೆ, ಒಂದು ಐದು ಲಕ್ಷ ರೂಪಾಯಿ ಬಂಗಾರನೂ ಹೋಗಿದೆ. ಮನೆ ಬುಡ ಸಮೇತ ಇಲ್ಲ, ನಮ್ಮದೊಂದೇ ಅಲ್ಲ, ಇವ ಇದೇ ಇವ್ರದ್ದು ಹೆಂಗಸ ಅವ್ರದ್ದು ಹೋಗಿದೆ. ಈ ಥರ ಆಗೋದು ಫಸ್ಟು. ಇನ್ನೊಂದು ಸಲ ಒಂದು ಸಲ ಇದು ಬೈತು ನೆರಾವಳಿ, ಆವಾಗೂ ನಮ್ಮದು ಮನೆ ಇದಾಗಿದೆ, ಸೇಕಾಗಿದೆ.
ಓಕೆ.
ಆದ್ರೆ ಅದಕ್ಕೆ ಲೆಟ್ರೆಲ್ಲ ಕೊಟ್ಟಾಗಿದೆ.
ಹ್ಞೂ
ಅದ್ರ ಬಗ್ಗೆ ಯಾರೂ ಲಕ್ಷ್ಯ ಕೊಟ್ಟವರಿಲ್ಲ, ಏನು ಕೊಡ್ತಿಲ್ಲ. ನೆರಾವಳಿ ಎಲ್ಲ ಬಂದರೆ ಹಿಂಗಾಗೋದಿಲ್ಲ ರೀ, ಮನೆಯೆಲ್ಲ ಕಿತ್ತು ಹೋಗುವುದಿಲ್ಲ.
ಹ್ಞೂ ಸರಿ.
ನೆರಾವಳಿ ಅಲ್ಲ ಅದು, ಸಿಲಿಂಡ್ರ್ ಗ್ಯಾಸ್ ಅದು ಹೇಳಬೇಕಂತಿಲ್ಲ. ಅದು ಆದರೆ ಏನು ಯಾರು ಮನುಷ್ಯ ಬದುಕುವುದೂ ಇಲ್ಲ, ದೇವರು ಕಾಯ್ದು ನಮಗೆ. ಗುಡ್ಡ ಕುಸಿತದಿಂದ ಆದದ್ದಲ್ಲ ಇದು.
ಹಾಂ
ಗುಡ್ಡ ಕುಸುರೆ ಮನೆಗೆಲ್ಲ ಬರೋದಿಲ್ಲ, ಈಚೆಗೆ ಬರೋದಿಲ್ಲ ಅದು.
ಹಾಂ ಹಾಂ ಹಾಂ.
ಎಟ್ಟೆ ಗುಡ್ಡ ಕುಸುರು ನಮ್ಮನೆ ಹತ್ರ ಬರೋದಿಲ್ಲ, ಈಚೆಗೆ ನಾವು ಅದು ಹೊಳೆ ಆಚೆಗೆ ಇದು ಸರಿತ್ರೆ.
ಕಡೆ ಇದದು. ಸರಿ ಸರಿ ಸರಿ.
ಅದು ಅದು ಕಣ್ಣಲ್ಲಿ ಸ್ವತಃ ನೋಡಿ ನಾನು ಕಣ್ಣಲ್ಲಿ ಆ ಇದೇ ಆ ನಮೂನೆ ಆಗಿದ್ದು. ಹೊಳೆಯಲ್ಲಿ ನೀರಿಲ್ಲ ನೋಡಿ, ಅಂಥ ಹೊಳೆ ಬೈದಲ್ಲ, ನಕ್ಸ್ ಬಂದಂಗೆ ಆಗಿದಲ್ಲ, ಆ ಹೊಳೆಯಲ್ಲಿ ನೀರಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದು ಹುಟ್ಟದ ಟೈಮ್ದಲ್ಲಿ ಹೆಂಗಾಗಬೇಕು ನೋಡಿ, ಠಣ್ಣಂತ ಏನಾಯ್ತು ಅಂತ ಗೊತ್ತಲ್ಲ. ಆವಾಗ ನೀರು ಆ ಸೈಡ್ ಈ ಸೈಡ್ ಎದ್ದು ಬಿಡ್ತು. ಸುನಾಮಿ ಬರ್ತಿದಲ್ರಿ ಆ ಥರ.
ನಿಜ.
ಇದು ನಾವು ಬದುಕುವುದಿಲ್ಲ ಅಂತ ಹೇಳಿ ಆವಾಗ ಆಸೆ ಬಿಟ್ಟು ಓಡುವಾದತ್ತು, ಜೀವನದ ಆಸೆ ಬಿಟ್ಟು. ಯಾರು ಕೇಳಿಲ್ಲ, ಅದು ನೀರು ತಗೋ ಹೋತಾಗ್ಬಿಡ್ತು ಬೆಟ್ಟಕ್ಕೆ.